ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ 51ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಟಿ.ನರಸೀಪುರ ತಾಲೂಕಿನ ಕೆಂಡನಕೊಪ್ಪಲು ಗ್ರಾಮದ ಕಿಚ್ಚ ಸುದೀಪ್ ಸಹಾಯ ಸೇನೆಯ ಸದಸ್ಯರು ವಿವಿಧ ಸೇವಾ ಕಾರ್ಯಗಳನ್ನು ಹಮ್ಮಿಕೊಳ್ಳುವ ಮೂಲಕ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಕೆಂಡನಕೊಪ್ಪಲು ಗ್ರಾಮದ ಕಿಚ್ಚ ಸುದೀಪ್ ಸಹಾಯ ಸೇನೆಯ ಯುವ ಅಭಿಮಾನಿಗಳು ಕಿಚ್ಚ ಸುದೀಪ್ ಭಾವಚಿತ್ರವುಳ್ಳ 'ಮೊದಲು ಮಾನವನಾಗು' ಎಂಬ ಬರಹವುಳ್ಳ ಟೀ ಶರ್ಟನ್ನು ಧರಿಸಿ ಗ್ರಾಮದ ಶ್ರೀ ಮಂಟೇಸ್ವಾಮಿ ದೇವಸ್ಥಾನದಲ್ಲಿ ಸುದೀಪ್ ಹೆಸರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಆಯಸ್ಸು ವೃದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಅನಂತರ ಟಿ.ನರಸೀಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ತೆರಳಿದ ಅಭಿಮಾನಿಗಳು ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಿಸಿದರು. ಈ ವೇಳೆ ನೇತ್ರ ತಜ್ಞೆ ಭಾರತಿ ಹಾಗೂ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ನಾಗೇಶ್ ಅವರನ್ನು ಸೇನೆ ಸನ್ಮಾನಿಸಿತು.
ನೀವೆಲ್ಲರೂ ಇಲ್ಲಿದ್ದೀರಾ. ಕೆಂಡನಕೊಪ್ಪಲಿನ ಎಲ್ಲ ಯುವಶಕ್ತಿ ಇಲ್ಲಿ ಸೇರ್ಕೊಂಡಿದೆ ನೋಡಿ, ತುಂಬಾ ಸಂತೋಷ ಆಗ್ತಾ ಇದೆ. ನಿಮ್ಮ ಇಂಥದೇ ಸಮಾಜಮುಖಿಯಾದ ಕೆಲಸಗಳು ಇನ್ನಷ್ಟು ಇರಲಿ. ಆಸ್ಪತ್ರೆ ಪರವಾಗಿ ನಾನೊಂದು ಸಣ್ಣದಾಗಿ ಒಂದು ಸಣ್ಣ ಮಾಹಿತಿನ ನಿಮ್ಮೆಲ್ಲರಿಗೂ ಕೊಡಬೇಕು ಅಂತ ಕೇಳ್ಕೊತೀನಿ. ಏನಂದ್ರೆ, ಇದು ಸರ್ಕಾರಿ ಆಸ್ಪತ್ರೆ, ನೀವೆಲ್ಲರೂ ಇದ್ದೀರಾ. ನೀವೆಲ್ಲರೂ ಮುಂದಾಳತ್ವನ ತಗೊಂಡು ಇಲ್ಲಿಗೆ ಬಂದಾಗ ಹಣ ಕೊಡುವುದನ್ನ ಫಸ್ಟ್ ನಿಲ್ಲಿಸಿ. ಅದು ಒಂದೇ ನಾನು ನಿಮ್ಮಲ್ಲಿ ಕೇಳುವಂಥದ್ದು. ಮೇಡಮ್, ಹೊರಗಡೆ ಹೋದ್ರೆ ನಾವು 12,000 ಕೊಡ್ತಿರ್ಲಿಲ್ವಾ, ಇಲ್ಲಿ 2,000 ಕೊಡ್ತೀವಿ ಅನ್ನೋ ಮಾನಸಿಕ ಧೋರಣೆನ ದಯವಿಟ್ಟು ಬಿಡಿ. ಅರ್ಥ ಆಗತ್ತಾ ನಾನೇನ್ ಹೇಳ್ತಾ ಇದ್ದೀನಿ ಅಂತ? ನೀವ್ ನಿಮ್ಮಿಂದ ಶುರುವಾದ್ರೆ ಅದು ಎಲ್ಲರಿಗೂ ಹಬ್ಬತ್ತೆ. ನೀವೇ ಪರವಾಗಿಲ್ಲ, ನಾವ್ 1,000 ಕೊಟ್ಬಿಡ್ತೀವಿ, ಬೇರೆ ಕಡೆ ಹೋದ್ರೆ 8,000 ಕೊಡ್ತಿರ್ಲಿಲ್ವಾ ಅನ್ನೋ ಇದು ಬಂದಾಗ ಮನ್ಸಲ್ಲಿ ಅದು ಶುರುವಾಗತ್ತೆ. ಭ್ರಷ್ಟಾಚಾರಕ್ಕೆ ಅದೇ ತಳಹದಿ. ನೀವೆಲ್ಲರೂ ಚಿಕ್ಕವರಿದ್ದೀರಾ, ಇನ್ನೂ ಮುಂದೆ ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು. ದಯವಿಟ್ಟು ಸರ್ಕಾರಿ ಆಸ್ಪತ್ರೆಗೆ ಬಂದು ಎಷ್ಟು ದುಡ್ಡು ಅಂತ ಕೇಳೋದು ಮೊದಲು ನಿಲ್ಲಿಸಿ, ಓಕೆನಾ? ಇದೊಂದು ನಿಮ್ಮಿಂದ ನನ್ನ ಕಡೆಗೆ ಬಂದ್ರೆ ನನಗೆ ತುಂಬಾ ಸಂತೋಷ. ಅದು ಏನೇ ಇರ್ಲಿ, ಯಾವುದೇ ಇರ್ಲಿ. Thank you, thank you, thank. ನೀವೆಲ್ಲರೂ ಇಲ್ಲಿದ್ದೀರಾ. ಕೆಂಡನಕೊಪ್ಪಲಿನ ಎಲ್ಲ ಯುವಶಕ್ತಿ ಇಲ್ಲಿ ಸೇರ್ಕೊಂಡಿದೆ ನೋಡಿ, ತುಂಬಾ ಸಂತೋಷ ಆಗ್ತಾ ಇದೆ. ನಿಮ್ಮ ಇಂಥದೇ ಸಮಾಜಮುಖಿಯಾದ ಕೆಲಸಗಳು ಇನ್ನಷ್ಟು ಇರಲಿ. ಆಸ್ಪತ್ರೆ ಪರವಾಗಿ ನಾನೊಂದು ಸಣ್ಣದಾಗಿ ಒಂದು ಸಣ್ಣ ಮಾಹಿತಿನ ನಿಮ್ಮೆಲ್ಲರಿಗೂ ಕೊಡಬೇಕು ಅಂತ ಕೇಳ್ಕೊತೀನಿ. ಏನಂದ್ರೆ, ಇದು ಸರ್ಕಾರಿ ಆಸ್ಪತ್ರೆ, ನೀವೆಲ್ಲರೂ ಇದ್ದೀರಾ. ನೀವೆಲ್ಲರೂ ಮುಂದಾಳತ್ವನ ತಗೊಂಡು ಇಲ್ಲಿಗೆ ಬಂದಾಗ ಹಣ ಕೊಡುವುದನ್ನ ಫಸ್ಟ್ ನಿಲ್ಲಿಸಿ. ಅದು ಒಂದೇ ನಾನು ನಿಮ್ಮಲ್ಲಿ ಕೇಳುವಂಥದ್ದು. ಮೇಡಮ್, ಹೊರಗಡೆ ಹೋದ್ರೆ ನಾವು 12,000 ಕೊಡ್ತಿರ್ಲಿಲ್ವಾ, ಇಲ್ಲಿ 2,000 ಕೊಡ್ತೀವಿ ಅನ್ನೋ ಮಾನಸಿಕ ಧೋರಣೆನ ದಯವಿಟ್ಟು ಬಿಡಿ.
ಅರ್ಥ ಆಗತ್ತಾ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ? ನೀವ್ ನಿಮ್ಮಿಂದ ಶುರುವಾದ್ರೆ ಅದು ಎಲ್ಲರಿಗೂ ಹಬ್ಬತ್ತೆ. ನೀವೇ ಪರವಾಗಿಲ್ಲ, ನಾವ್ 1,000 ಕೊಟ್ಬಿಡ್ತೀವಿ, ಬೇರೆ ಕಡೆ ಹೋದ್ರೆ 8,000 ಕೊಡ್ತಿರ್ಲಿಲ್ವಾ ಅನ್ನೋ ಇದು ಬಂದಾಗ ಮನ್ಸಲ್ಲಿ ಅದು ಶುರುವಾಗತ್ತೆ. ಭ್ರಷ್ಟಾಚಾರಕ್ಕೆ ಅದೇ ತಳಹದಿ. ನೀವೆಲ್ಲರೂ ಚಿಕ್ಕವರಿದ್ದೀರಾ, ಇನ್ನೂ ಮುಂದೆ ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು. ದಯವಿಟ್ಟು ಸರ್ಕಾರಿ ಆಸ್ಪತ್ರೆಗೆ ಬಂದು ಎಷ್ಟು ದುಡ್ಡು ಅಂತ ಕೇಳೋದು ಮೊದಲು ನಿಲ್ಲಿಸಿ, ಓಕೆನಾ? ಇದೊಂದು ನಿಮ್ಮಿಂದ ನನ್ನ ಕಡೆಗೆ ಬಂದ್ರೆ ನನಗೆ ತುಂಬಾ ಸಂತೋಷ. ಅದು ಏನೇ ಇರ್ಲಿ, ಯಾವುದೇ ಇರ್ಲಿ.
ಧನ್ಯವಾದ madam.
Thank you, thank you.
Policy.